ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath. ಇವತ್ತು ನಾನು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಕಾಗೋಡಲ್ಲಿದ್ದೀನಿ. ಸೊ ಇವರು ಒಂದು 5 ಎಕರೆ ಶುಂಠಿ ಹಾಕ್ತಾ ಇದ್ದಾರೆ. ಅಂದರೆ ನಮ್ಮ ಮಲೆನಾಡು ಭಾಗಗಳಲ್ಲಿ ನೀವು ಮಣ್ಣು ಇದು ನೋಡಿ 12 ವರ್ಷ ಬೀಳು ಬಿದ್ದೈತೆ. ಬೀಳು ಬಿದ್ದಿರೋದ್ರಿಂದ ಇದು ಹೆಂಗೆ ರಿಚ್ ಇರ್ತೈತಿ ಅಥವಾ ಏನು ಭಾಳ ಚೆನ್ನಾಗಿರ್ತೈತಿ ಮಣ್ಣು ಅಂತ ಅಂದರೆ, ಮಣ್ಣು ಯಾವಾಗಲೂ ಭೂಮಿಯಿಂದ ಕೆಳಗಡೆ ಹೋದಂಗೆ ಅಗಿತಾ ಹೋದಂಗೆ ಕಾನ್ಸ್ಟೆಂಟಾಗಿ ಅದ್ರಾಗೆ ಏನೋ ಸಾರಜನಕ, ರಂಜಕ, ಪೊಟ್ಯಾಶು, ಜಿಂಕು, ಬೋರಾನು, ಐರನ್ ಏನು 19 ಆಹಾರ ಪದಾರ್ಥ ಅಂತ ಕರಿತೀವಿ, ಅದು ಕಾನ್ಸ್ಟೆಂಟಾಗಿರ್ತತೆ. 3ರಿಂದ 4 ಇಂಚು ಮಣ್ಣು ಭಾಳ ಫಲವತ್ತತೆ ಇರ್ತದೆ. ಹೆಂಗೆ ಅಂತಂದರೆ ಎಲೆ ದೊರಕಲು, ಹುಲ್ಲು, ಸೊಪ್ಪುಗಳು, ಗಿಡಗಂಟೆಗಳು ಅವೆಲ್ಲ ಗಳತು ಗೊಬ್ಬರ, ಮ್ಯಾನ್ಯಲ್ ಗೊಬ್ಬರಗಳ ರೋಟ್ರಿ ಹೊಡಿತೀವಲ್ಲ, ಆವಾಗ ಇದು ಒಳ್ಳೆ ಫಲವತ್ತತೆ ಇರುತ್ತೆ. ಇಂತಹ ಭೂಮಿಗಳಲ್ಲಿ ನೀವು ಶುಂಠಿಯನ್ನು ಚೆನ್ನಾಗೇ ಬೆಳಿಬೋದು ನೀವು. ಮತ್ತು ಮಣ್ಣಿನ ಸ್ಟ್ರಕ್ಚರು ಚೆನ್ನಾಗಿದೆ, ಹರಳಾಳ್ಕಿದೆ. ಶುಂಠಿ ಯಾವಾಗಲೂ ಅತಿ ಹೆಚ್ಚು ಮಳೆಗೂ ಬೆಳೆಯೋಕ್ಕಾಗಲ್ಲ, ಅತಿ ಹೆಚ್ಚು ಬಿಸಿಲಿಗೂ ಬೆಳೆಯೋಕ್ಕಾಗಲ್ಲ. ಅದಕ್ಕೆ ಒಂದು ಟೆಂಪ್ರೇಚರ್ 18ರಿಂದ ಇರ್ತಕ್ಕಂಥ ಟೆಂಪ್ರೇಚರ್ ಬೇಕು. ಅದಕ್ಕೆ ಹೈ ಟೆಂಪ್ರೇಚರಲ್ಲಿ ಅಷ್ಟು ಇದು ಬರಲ್ಲ. ಅದಕ್ಕೆ ನೈಜ ಉದಾಹರಣೆ ಅಂದರೆ ಈ ಸರಿ ನಾನು ಹೇಳ್ತೀನಿ, ಭತ್ತದ ಬೆಳೆಗಳನ್ನು ಏನೇನು ರೈತರು ಬೆಳೆದಿರಲ್ಲ, ಈ ಸತಿ ಟೆಂಪ್ರೇಚರ್ 35ವರೆಗೂ 35ವರೆಗೂ ಹೋಗಿದ್ದಕ್ಕೆ ಏನು ಹೈಟೇ ಬೆಳೆದಿಲ್ಲ. ಅಂದರೆ ಸ್ಟೊಮೆಟೊ ಕ್ಲೋಸ್ ಆಗಿಬಿಡ್ತೈತೆ. ಹೈ ಟೆಂಪ್ರೇಚರಲ್ಲಿ ಸ್ಟೊಮೆಟೊನೇ ಅದು ಕ್ಲೋಸ್ ಆದ ಬಾಯಿನೇ ಸ್ವಲ್ಪ ಊಟ ಮಾಡೋ ಬಾಯಿನೇ ಕಡಿಮೆ ಕಡಿಮೆ ಫುಡ್ ತಗೊಳ್ತಾ ಇದ್ದರೆ ಅದು ಬೆಳವಣಿಗೆ ಕಡಿಮೆ ಆಗ್ತತೆ. ಇದೇ ರೀತಿ ಶುಂಠಿನೂ ಎಲ್ಲವೂ ಅಷ್ಟೇ. ನೀವು ಎಷ್ಟೇ ನೀರು ಕೊಟ್ಟರು ಎಲೆಗಳು ಮುಳ್ತತೆ ಬಿಸಿಲಿದ್ದಾಗ ಅಂದರೆ ಅದು ಆ ಟೆಂಪ್ರೇಚರ್ ಅದಕ್ಕೆ ತಡ್ಕೊಳಕ್ಕಾಗಲ್ಲ ಅಂತ ಅರ್ಥ. ನೋಡಿ, ಈಗ ಮಣ್ಣಿನ ಬಗ್ಗೆ ಮಾತಾಡ್ತಾ ಇದ್ದೀನಿ, ಮಣ್ಣು ಹೇಳ್ತೀನಿ. ಇಲ್ಲಿ ನೋಡಿ ಅಣ್ಣ, ಈ ಕಡೆ ಬರ್ರಿ, ಕಾಣ್ತದಾ?
ಹಾಂ, ಕಾಣುತ್ತೆ.
ಇಲ್ಲಿ ನೋಡಿ, ಇದು ಬೇರೆ ಕಲರ್ ಮಣ್ಣಿದೆ, ಇಲ್ಲಿ ಬೇರೆ ಕಲರ್ ಇದೆ. ಇದು ನೋಡಿ, ಇದು ಭೂಮಿ ಮೇಲ್ಗಡೆ ಮಣ್ಣಿದೆ ನಾನು ಹೇಳೋದು ಈ ಮಣ್ಣು. ಇದು ನೀವು ಯಾವುದು ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರಗಳನ್ನು ಈ ರೀತಿ ಕಲರ್ ಇತ್ತು ಅಥವಾ ಹಿಂಗೆಲ್ಲ ನೋಡಿದರೆ ಗೊತ್ತಾಗ್ತದೆ. ಇಂಥವುದಿದ್ರೆ ನೀವು ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿದೆ. ಯಾಕಂದ್ರೆ 12 ವರ್ಷ ಆಗೈತೆ ಅಂತ ಅಂದರೆ ಇದು ಫುಲ್ಲು ಸಾವಯವದಿಂದ ರೀಚಾರ್ಜ್ ಆಗೈತೆ ಮಣ್ಣು ಇಂಥ ಇದಕ್ಕೆ. ಬಟ್ ನಾವು ಮಲೆನಾಡಲ್ಲಿ ಏನು ಮಾಡ್ಬೇಕಂತ ಅಂದ್ರೆ ಸುಣ್ಣ ಮಾತ್ರ ಮಸ್ಟ್ ಆ್ಯಂಡ್ should ಹಾಕ್ರಪ್ಪ. ನಾನು ಸೈಂಟಿಫಿಕ್ಕಾಗಿ ಹೇಳ್ಬೇಕು ಅಂತ ಅಂದರೆ ಮಣ್ಣು ಪರೀಕ್ಷೆ ರಿಪೋರ್ಟ್ ಇದ್ದರೆ ಬೆಸ್ಟ್. ಅದಕ್ಕೆ ಸುಮ್ಮನೆ ಅಡ್ಡಾದಿಡ್ಡಿ ಹೇಳೋದು ಕಷ್ಟ ಆಗ್ತದೆ. ನೋಡಿ, ಒಂದು ಎಕರೆಗೆ ಅಟ್ಲೀಸ್ಟ್ ಕಡಿಮೆ ಅಂದರೂ 200ರಿಂದ 300 kg ಸುಣ್ಣನಂತೂ ಹಾಕಲೇಬೇಕು. ಈ ನೀರು ಸ್ಟೋರೇಜ್ ಹರಿತಕ್ಕಂಥ ಇದರಲ್ಲಿ ಹೆಚ್ಚಿಗೆನೇ ಹಾಕ್ಬೇಕಾಗ್ತತೆ. ನೀವು ಹೆಚ್ಚಿಗೆ ಅಂತ ಅಂದರೆ ಎಕರೆಗೆ ಒಂದು 400 ಕ್ವಿಂಟಲ್ ಮೇಲೆ ಹಾಕಬೇಕು. ಇಲ್ಲಿ ತೋಟಗಾರಿಕೆ ಬೆಳೆಗಳೆಲ್ಲ ಇದ್ದಾವೆ, ಕಣ್ಣಿಗೆ ಕಾಣ್ತದೆ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ನಿಮಗೆ, ಅದು ನೋಡಿದ್ರೆ ಗೊತ್ತಾಗ್ತದೆ. ನೀವು ಅದನ್ನ ನೋಡಿ ಹೇಳೋದಾದರೆ ಎಕರೆಗೆ ಇಂಥ ಪರಿಸ್ಥಿತಿಯಲ್ಲಿ ಎಕರೆಗೆ 400 kgವರೆಗೂ ಸುಣ್ಣ ಹಾಕಿ ಒಳ್ಳೇದಾಗ್ತದೆ. ಜಿಪ್ಸಮ್ ಹಾಕ್ಬೇಡ್ರಿ, ಗಂಧಕ ಇರ್ತದೆ, ಅದು ನಿಮಗೆ ಅಷ್ಟು ಉಪಯೋಗ ಬರಲ್ಲ. ಸಾಧ್ಯವಾದರೆ ಜಿಂಕು, ಬೋರಾನು, ಐರನ್ನು, ಮ್ಯಾಂಗನೀಸ್ ಏನು ಶುಂಠಿ ಬಿತ್ತನೆ ವೀಡಿಯೋಗಳಂತ 1ರಿಂದ ಹಿಡಿದು 6ವರೆಗೂ ಮಾಡಿದ್ದೀನಲ್ಲ, ಅವನ್ನೆಲ್ಲ ನೋಡಿ ಅದ್ರಾಗೆ ಪೋಷಕಾಂಶಗಳು ಹೆಂಗೆ ರೀಚಾರ್ಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದೀನಿ. ಸೊ ಇಷ್ಟು ವೀಡಿಯೋ ನಿಮಗೆ ಮಾಹಿತಿ ಸಿಕ್ತು ಅಂತ ತಿಳ್ಕೊತೀನಿ. ಸೊ ಧನ್ಯವಾದಗಳು. ಓಕೆ.